ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಆದಂಥ ವಿಡಿಯೋವನ್ನು ನಾನು ಹಾಕ್ತಾ ಇದ್ದೆ. ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಒಂದು ಕ್ಲಿಪ್ಪನ್ನು ಬಿಟ್ಟರೆ ಬೇರೆ ಎಲ್ಲ ವಿಡಿಯೋದಲ್ಲೂ ಹವ್ಯಕ ಭಾಷೆಯನ್ನು ಕೇಳಲಾಗ್ತು. ಸ್ಟಾರ್ಟಿಂಗ್ ಒಂದು ಕಡೆ ಮಾತ್ರ ನಾನು ಹವ್ಯಕ ಭಾಷೆಯಲ್ಲಿ ಮಾತಾಡಿದ್ನಿಲ್ಲ, ಪೂರ್ತಿ ಎಲ್ಲ ಹವ್ಯಕ ಭಾಷೆಯಲ್ಲೇ ಇವತ್ತಿನ ವಿಡಿಯೋ ಇದ್ದು. ನಂಗಕ್ಕೆ ಹವ್ಯಕ ಭಾಷೆ ಸ್ಪೆಷಲ್ ಆಗಿದ್ದಕ್ಕೆ ನಾನು ಇವತ್ತಿನ ವಿಡಿಯೋನ ಸ್ಪೆಷಲ್ ಅಂತ ಹೇಳಿದ್ದೆ. ಬನ್ನಿ, ಇವತ್ತಿನ ವಿಡಿಯೋವನ್ನು ನೋಡೋಣ. ಈಗ ನಾನು ಇವಾಗ ಅಡುಗೆ ಎಲ್ಲ ಮುಗೀತು, ನಾನೆಲ್ಲ ತಗೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ನಾವು ಅಲ್ಲೆಲ್ಲ ಸೇರ್ತಾ ಇದ್ದೀವಿ. ಯಾವ ಕಾರಣಕ್ಕೆ ಸೇರ್ತಾ ಇದ್ದೀವಿ ಅನ್ನೋದನ್ನು ನಿಮ್ಗೆ ನಾನು ನೆಕ್ಸ್ಟ್ ಹೇಳ್ತೀನಿ. ಇವಾಗ ನಾನು ಮಾಡಿರೋದು ಕಡಲೆ ಉಸುಳಿ ಮಾಡಿದೆ ನಾನು. ಬೆಳಗ್ಗೆ ಎಲ್ಲರಿಗೂ ಡಬ್ಬ ಕೂಡ ಆಗುತ್ತೆ ಅಂತ ಮಾಡಿದೆ ಇದು. ಹಾಗೆಯೇ ನಾನಿಲ್ಲಿ ಬಾಳೆಕಾಯಿ ಸಿಪ್ಪೆ ಚಟ್ನಿಯನ್ನು ಮಾಡಿದ್ದೀನಿ. ಇದರ ರೆಸಿಪಿ ನಾನು ಹಾಕ್ತಾ ಇದ್ದೀನಿ ನನ್ನ ಚಾನಲ್ನಲ್ಲಿ. ನನ್ನ ಚಾನಲ್ನಲ್ಲಿ ನಿಮ್ಗೆ ಸಿಗತ್ತೆ. ಹಾಗೆ ಇದು ಶಂಖಪುಷ್ಪ ಹೂವಿನ ಹೂ ಇರುತ್ತಲ್ವ, ನೀಲಿ ಬಣ್ಣದ್ದು, ಅದ್ರ ಸೊಪ್ಪಿನಿಂದ ತಂಬುಳಿ ಮಾಡಿದ್ದೀನಿ. ಹಾಗೆ ಈ ಥರ ಒಂದು ಕಟ್ನೆಯನ್ನು ಮಾಡಿದ್ದು. ನಾವೆಲ್ಲ ಕಟ್ನೆ ಅಂತ ಹೇಳ್ತೀವಿ, ಸಾರು ಅಂತಲೂ ಕೂಡ ಹೇಳ್ಬೋದು. ಇವಾಗ ಇಲ್ಲಿ ನಾನಿನ್ನು ಬೆಳಗ್ಗೆ ತಿಂಡಿಗೆ ಅಂತ ತಾಳಿಪಟ್ಟು ಮಾಡ್ತಾ ಇದ್ದೇವೆ. ಇನ್ನು ತಿಂಡಿ ಆಗಿಲ್ಲ, ಮಾಡ್ತಾ ಇದ್ದೀನಿ. ಎಲ್ಲನೂ ಒಟ್ಟೊಟ್ಟಿಗೆ ಮಾಡ್ತೀನಿ ನಾನು. ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲನೂ ನನಗೆ ಒಟ್ಟೊಟ್ಟಿಗೆ ಆಗುತ್ತೆ ಬೆಳಗ್ಗೆ. ಇವಾಗ ಇದನ್ನೆಲ್ಲ ನಾನು ತಗೊಂಡು ಹೋಗ್ತೀನಿ. ನಾನು ಎಲ್ಲಿ ಹೋಗ್ತೀನಿ, ನಾವು ಏನು ಮಾಡ್ತೀವಿ, ಯಾರ್ಯಾರು ಬರ್ತಾರೆ ನಮ್ಮ ಫ್ರೆಂಡ್ಸ್ ಅನ್ನೋದನ್ನೆಲ್ಲ ನಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಎಲ್ಲರೂ ಹಾಯ್ ಅಂತ ಮಾಡಿ. ಗೀತಕ್ಕ ಎಂತ ಕಷಾಯ ಕುಡ್ತಾ ಇದ್ರು, ಕಷಾಯ ಕುಡ್ತಾ ಇದ್ರು, ಕಷಾಯ ಕುಡ್ಕೊಂಡು ಮುಂದಿನ ತಯಾರಿ.
ಒಳ್ಳೆ ಬಾಳಂತಿ ಕಟ್ನಿದ್ದಂಗಿದೆ.
ಎಂತದೂ ಹೇಳಲಿಲ್ಲ, ಎಂತದೂ. Surprise, surprise.
Cake cutting.
Super ಇತ್ತು ಗೀತಕ್ಕ. ಚಲೋ ಇತ್ತು. ಸ್ವಲ್ಪ ಗಂಟ್ಲೆಲ್ಲ ಸ್ವಲ್ಪ ಕಿರಿಕಿರಿ ಆಗ್ತಾ ಇತ್ತು, ಆರಾಮಾಗ್ತಾ ಇತ್ತು.
ಬಿಸಿ ಚೂರು ಅಕ್ಕೆ ಮನೆ.
ಸಾಕು ಸಾಕು, thank you. ಕಷಾಯ ಚಲೋ ಇತ್ತು, thank you. ಹಾ, ಗೌಜ್ ಬರ್ಲಿ. ಹಾ, ಕುಡಿ ಕುಡಿ ಕುಡಿ, ಅಲ್ಲ ಕುಡಿ. ಎಂತೆಂತ ಮಾಡಿದ್ದಾಳೆ ಯಾರು ಹೇಳವಲ್ಲ. ಏ ಝಾನ್ಸಿ ಅಕ್ಕ, ಝಾನ್ಸಿ ಅಕ್ಕ, ಬಾರೆ ಒಂದ್ಸಲ. ಎಂತ ಹಸಿನೆ? ಬಾಳೆದಿಂಡು, ಬಾಳೆದಿಂಡಿನ ಹಸಿ, ಬಾಳೆದಿಂಡಿನ ಹಸಿ ಪ್ರಭತ್ಗೆ, ಅದು ಪ್ರಭತ್ಗೆ ಮಾಡ್ಕ, ಪ್ರಭತ್ಗೆ ಮಾಡ್ಕೆ ಬಂದು. ಚಿನ್ನು, ಚಿನ್ನು ಕೂತ್ಕೊಳ್ಜು. ಬಾಯಲ್ಲಿ ನೀರ್ ಬರ್ತಾ ಇದ್ದು ಈಗಾಗ್ಲೇ ನೋಡ್ಕೊಂಡು ಬಾಯಲ್ಲಿ ನೀರ್ ಬರ್ತಾ ಇದ್ದು. ನೀ ಎಂತ ಮಾಡಿದ್ದಿ? ಗೀತಕ್ಕೆ ಎಂತ ಮಾಡ್ಕೊ ಬಂಜೆ? ಕಷಾಯ. ಗೀತಕ್ಕನ್ ಕಷಾಯ ಕುಡ್ದೆ ಆಲ್ರೆಡಿ, ರಾಶಿ ಚಲೋ ಇತ್ತು. ಸುಮಾ ಮಾಡಿದ ಬೆಳ್ಳುಳ್ಳಿ ತಂಬಳಿ. ಯಾವ್ದ್ರ ಬೆಳ್ಳುಳ್ಳಿ ತಂಬಳಿ? ಧಾರವಾಡ ಪೇಡ ತಂಜು ಮಿತಿ ಅಕ್ಕ. ಕಡೆಗೆ ತಿಂತೀಯ, ಕಡೆಗೆ ತೋರಿಸ್ತೀಯ, ಕಡೆಗೆ ತೋರಿಸ್ತೀಯ. ಹಾ, ಎಂತ ಮಾಡಿದ್ಯಾ ಹುಳಿ?
ಹಾ, ನೀ ಹೇಳು.
ಇವತ್ತು ವಿಶ್ವ ಹವ್ಯಕ ಸಮ್ಮೇಳನದ ತಯಾರಿಗಾಗಿ ನಂಗೆ ಗೆಳತಿಯಕ್ಕ ಎಲ್ಲರೂ ಸೇರಿದ್ದ, ಎಲ್ಲ ಪಾಟ್ಲಕ್ ತರ ಮಾಡಿದ್ದ. ಒಬ್ರು ಒಂದೊಂದು ಅಡುಗೆ ತಗೊಬಂದ, ಆದಷ್ಟು ಹವ್ಯಕದ ಅಡುಗೆ ತಗೊಬಂದಿದ್ದ. ಅದರಲ್ಲಿ ಯಾವ್ದಾದ್ರು ಇದ್ದು ಅಡಿಕೆ ನೋಡೋಣ. ಇದರಲ್ಲಿ ಈಗ ಎರಡು ಮೂರು ನಮ್ಗೆ ತಂಬ್ಳಿ ಇದ್ದು, ಇದು ಯಾರ್ಯಾರು ತಂಬ್ಳಿ ಯಾರು ತಗೊಂಡದ್ದು?
ಸುಮಾ ತಂಜು.
ತಗೊಬಂದು. ಕಡೆಗೆ ಮತ್ತೊಂದು ತಂಬ್ಳಿ ಯಾರು?
ಮೈತ್ರಿ ತಂಜು ಮತ್ತೊಂದು ತಂಬ್ಳಿಯ.
ಮೈತ್ರಿ ಯಾವ ತಗೊಂಡದ್ದು?
ಮೈತ್ರಿ ತಗೊಂಡ್ಬಂದಿದ್ದು ಈ ತಂಬ್ಳಿ.
ಅದು ಎಂತ ತಂಬ್ಳಿ?
ಎಂತದಕ್ಕೆ ಈಗ ಹೇಳ್ತ್ನಿಲ್ಲ, ನಾ ಹೇಳ್ತ್ನಿಲ್ಲ, ಯಾರು ಊಟ ಮಾಡ್ದವ್ ಹೇಳೋದು, ಆರೋಗ್ಯಕರವಾದ ತಂಬ್ಳಿ.
ಆ ಡಬ್ಬಿ ಯಾರು ತಂದದ್ದು?
ಮತ್ತೊಂದು ಕಟ್ನೆ, ಕಟ್ನೆ ನಾ ತಂದಿದ್ದು ಒಂದು ಕಟ್ನೆ.
ಅಪ್ಪೆ ಹುಳಿ. ಇದು ಎಂತದು?
ಅದೇ ತಂಬ್ಳಿ, ನಾ ತಗೊಂಡ್ ತಂಬ್ಳಿ. ಅದ್ರ ಪಕ್ಕದ ಕಟ್ನೆ ಇದು.
ಹಾ, ಕಟ್ನೆ.
ಕಟ್ನೆನು ಸೊಪ್ಪಿಂದ.
ಅದು ಮೈತ್ರಿ ತಗೊಂಡದ್ದು.
ಎರಡು, ಹಾ.
ಕಡೆ ಮತ್ತೊಂದು ಅದು.
ಕಡೆಗೆ ಒಂದು ಚಟ್ನಿ ನಾ ತಗೊಂಬಂದಿದ್ದು, ಒಂದು ಚಟ್ನಿ ಇದ್ದು, ಕಡೆಗೆ ಒಂದು ಉಸುಳಿ ನಾ ತಗೊಂಬಂದಿದ್ದು, ಕಡಲೆ ಉಸುಳಿ.
ಹಾ, ಕಡೆ ಇದು ಎಂತ ಈ ಗ್ಲಾಸಲ್ಲಿ ಶಾಂತಿರೇಖಾ ಎಂತ ತಗೊಂಡದ್ದು? ಹಾಗಲಕಾಯಿ ಕಾಯಿ ರಸ ತಗೊಂಡದ್ದು.
ಮಾವಿನಕಾಯಿ ಕಾಯಿ ರಸ ಶಾಂತಿರೇಖಕ್ಕ.
ಹಾ, ಕಡೆ ಹೇಮ.
ಇದು ಎಂತದು?
ಹಾ, ಅದು ಚಿನ್ನು ತಂದು ಬೂತ್ ಗೊಜ್ಜು. ಅದು ಎಲ್ಲರನ್ನೂ ಮುಖ ತೋರ್ಸಲಕ್ಕ ಇದಿಲ್ಲ. ಕಡೆ ಯಾರ್ಯಾರು ಒಳಿಕೆ ನಾ ಕಡೆ ಒಂದ್ಸಲ ಗುರ್ತ ಮಾಡ್ಕೊತೆ.
ಇದ್ಯಾರು ತಂಜ? ಇದ್ರನ್ ತಗೊಬಂದವ ಯಾರು? ಎಂತದ್ದು
ಅದು ಯಂತ್ರದ ಗೊಜ್ಜು ಹೇಳುವು ಇದು.
ಜಾನ್ಸಿ ಮಾಡಿದ್ದ?
ನಾ ಮಾಡದ್ದು. ಅದು ಎಂತ ಗೊಜ್ಜು ಒಳಿಕೆ ಕಡೆಗೆ ಹೇಳಕ್ಕಿ. ಊರಕ್ಕಿ ಅನ್ನ, ಬದನೆಕಾಯ್ದು ವಾಂಗಿಬಾತು, ಒಂದು ಗೊಜ್ಜು, ಒಂದು ಪಾಯಸ ಇದ್ದು.
ಬಾಳೆದಿಂಡಿನ ಹಸಿ.
ಬಾಳೆದಿಂಡಿನ ಹಸಿ.
ಬಾಳೆದಿಂಡಿನ ಹಸಿ ಇದ್ದು.
ಪ್ರಭಾತ್ಗೆ.
ಡಬ್ಬದಲ್ಲಿ ಒಂದೆಂತ ಪಲ್ಯ ಇದ್ದು?
ಬೀಟ್ರೂಟ್ ಪಲ್ಯ.
ಬೀಟ್ರೂಟ್ ಪಲ್ಯ ಯಾರು ತಂಜ? ನೀ ತಗೊಂಡ್, ಮೈತ್ರಿ ತಗೊಂಬ.
ಮೈತ್ರಿ ಮಾಡಿದ ಬಾಳ್ಕ.
ಹೌದು.
ಸಂಡಿಗೆ, ಸಂಡಿಗೆ.
ಹೌದು, ಮನೆಯಲ್ಲಿ ಮಾಡಿದ್ದೆ. ಹಾ, ನೋಡು ನೋಡು, ಹೆಂಗ ಹೇಳು.
ಬಾಬು ಸಿಂಗ್ ಒರಿಜಿನಲ್ ಠಾಕೂರ್ ಪೇಡ.
ಠಾಕೂರ್ ಪೇಡ. ಮೈತ್ರಿ
ಮಿತಿ ಅಕ್ಕ ತಗೊಬಂದು.
ನೋಡಿ, ಇದು ಯಾರ್ಯಾರು ಒಳಿಕೆ ನಾನು ಅಡುಗೆ ಮಾಡ್ತಾರೆ, ಅಪ್ಪಪ್ಪನ ಯಾರು ತೋರ್ಸೋಕ್ಕಾಗಿಲ್ಲ. ಇಲ್ಲ, ಮೈತ್ರಿ ಒಂದ್ಸಲ ಕೂತ, ನಾ ಯಾರ್ಯಾರು ಒಳಿಕೆ ಗುರ್ತ ಮಾಡ್ತೆ. ಇದು ನೋಡಿ, ಗೀತಕ್ಕ ಕಟ್ನೆ ತಂದದ್ದು, ಅದು ಕಟ್ನೆ ಕುಡ್ದ ಇದು ಆವಾಗ ಮೈತ್ರಿ ವಿಡಿಯೋದಲ್ಲಿ ನೀವೆಲ್ಲ ನೋಡಿದ್ರಿ. ಗೀತಕ್ಕ ಕಟ್ನೆ, ಮೈತ್ರಿ ಮೂರ್ನಾಲ್ಕು ಐಟಮ್ ತಗೊಂಡು ಮೈತ್ರಿ ಇದು. ಒಂದ್ಸಲ ಮೈತ್ರಿ ಹೇಳ್ಕೊಳಕ್ ಕೈ ಮಾಡಿ.
ಮೈತ್ರಿ ಯಾರು?
ಗೀತಕ್ಕ, ಮೈತ್ರಿ.
ಮೈತ್ರಿ ಜೂನಿಯರ್.
ಹಾ, ಮೈತ್ರಿ, ಮೈತ್ರಿ.
ಮೈತ್ರಿ ನಂಬರ್ 2.
ಹಾ, ಕಡೆ ಪುಟ್ಟಣ್ಣ, ನಿನ್ನ ಹೆಸರು ಹೇಳು.
ಹೆಸರೆಂತ ಹೇಳು ಮಗ?
ಹಾ? ನಿಶ್ಚಿತ.
ಹೇಮ.
ಹೇಮ.
ಮಂಗಲ.
ಮಂಗಲ. ಇದಿಷ್ಟು ಜನರ ಒಗ್ಗೂಡಿಕೆ.
ಗೀತಕ್ಕಂತ ತೋರ್ಸತ್ತ.
ಇದಿಷ್ಟು ಜನರ ಒಗ್ಗೂಡಿಕೆಯಲ್ಲಿ ನಂಗೆ ಹವ್ಯಕ ಊಟ ನಡೆಸ ಕೊಡ್ತಾ ಇದ್ದ. ಅದು ಯಾವುದು ಏನು ಹೇಳುವುದನ್ನ ಡಿಸೆಂಬರ್ 27, 28, 29ಕ್ಕೆ ಪ್ಯಾಲೇಸ್ ಗ್ರೌಂಡಿಗೆ ಬನ್ನಿ, ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಿಗೆ ಬನ್ನಿ. ನೀವು ಯಾರೇ ನೋಡ್ತಾ ಇರಿ ಯೂಟ್ಯೂಬ್ ಅನ್ನ, ಆ ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮನ್ನು ಪ್ರೋತ್ಸಾಹಿಸಿ, ಉಳಿದ ಕಾರ್ಯಕ್ರಮಕ್ಕೂ ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಸಹಕಾರದಿಂದ, ಆ ಪ್ರೇಕ್ಷಕರ ಸಹಕಾರದಿಂದ ವಿಶ್ವ ಹವ್ಯಕ ಸಮ್ಮೇಳನ ನಡೀತಾ ಇದ್ದಿದ್ದು. ಎಲ್ಲರೂ ಬನ್ನಿ. ಇದೊಂದು ಆಮಂತ್ರಣನೂ ಹೌದು, ಇದು ನಮ್ದೊಂದು ಅಡುಗೆ ವೈವಿಧ್ಯತೆಯನ್ನ ತೋರಿಸಿದ್ದು ಹೌದು.
ಮತ್ ನಂಗಳ ತಯಾರಿನೂ ಹೌದು, ನಂಗಳದೆಲ್ಲ ತಯಾರಿನೂ ಹೌದು, ಸಮ್ಮೇಳನಕ್ಕೆ ತಯಾರಿ ಹೌದು. ಅದೆಂತದು ಹೇಳಿದ್ರೆ ಇಲ್ಲ, ಅದೆಂತದು?
ಇದು ವಾಂಗಿಬಾತ್.
ಹಾ, ಅದೇ ಗೊತ್ತಾಯ್ತು. ವಿಜಯಶ್ರೀ.
ಹವ್ಯಕರ ಟ್ರೆಡಿಷನಲ್ ಫುಡ್ ಅಪ್ಪೆ ಹುಳಿ.
ಇದು ಮೆಂತೆಕಾಳಿನ ಪಾಯಸ ಝಾನ್ಸಿ ಅಕ್ಕ ಮಾಡಿದ್ದು. ಮೆಂತೆಕಾಳನ್ನು ಮೊಳಕೆ ಬರ್ಸಿ ಮಾಡಿದ್ದಾಳೆ. ನನಗೂ ಇದರ ರೆಸಿಪಿ ಸರಿಯಾಗಿ ಗೊತ್ತಿಲ್ಲ. ಝಾನ್ಸಿಸ್ ಐಡಿಯಾಸ್ ಹೇಳಿ ಝಾನ್ಸಿ ಅಕ್ಕನ ಚಾನಲ್ಲು, ಅದರಲ್ಲಿ ನೋಡಿದ್ದು. ಆರೋಗ್ಯಕರವಾದಂಥ ಪಾಯಸನೂ ಕೂಡ ರಾಶಿ ಒಳ್ಳೆಯದು ಆರೋಗ್ಯಕ್ಕೂ, ಹಾಗೆ ರುಚಿನೂ ಕೂಡ ಚೆನ್ನಾಗಿತ್ತು. ಈಗ ನಂಗವೆಲ್ಲ ಇದು ಮತ್ತೊಂದು ದಿವಸ ಹೋಗಿದ್ದಂತಹ ವಿಡಿಯೋ ಇದು. ದಿನಾಲೂ ಹೋಗ್ತಾ ಇದ್ದೆ ಅಂದರೆ ವಾರಕ್ಕೊಂದು 2-3 ದಿವಸ ನಂಗೆ ಎಲ್ಲ ಸೇರ್ತಾ ಇದ್ದೆ. ಯಾವ ಕಾರ್ಯಕ್ರಮ ಹೇಳೋದು ನಂಗೆ ಇನ್ನೂ ಸಸ್ಪೆನ್ಸಲ್ಲೇ ಇಟ್ಟಿದ್ದೆ. ಯಾಕೆಂದರೆ ಮೊದಲೇ ಹೇಳಿದ್ರೆ ನಿಂಗಕ್ಕಿಗೆಲ್ಲ ಎಂತ ಮಾಡ್ತಾ ಇದ್ದವು ಹೇಳುವಂಥ ಕುತೂಹಲ ಇರ್ತೇ ಇಲ್ಲ ಅಲ್ದ, ಅದಕ್ಕೋಸ್ಕರ ನಂಗವು ಈ ವಿಷಯವನ್ನು ಹೇಳ್ತಾ ಇಲ್ಲ. ಇವತ್ತಿನ ಈ ಹವ್ಯಕ ಭಾಷೆ ನಿಂಗಕ್ಕಿಗೆಲ್ಲ ರಾಶಿ ಇಷ್ಟ ಆತೋಳು ಅನ್ಕೋತಾ ಇದ್ದೆ. ಹವ್ಯಕ ಭಾಷೆ ಅಂದರೆ ನಂಗಕ್ಕೆ ಅಂದರೆ ರಾಶಿನೇ ಪ್ರೀತಿ. ನಿಂಗಕ್ಕಿಗೂ ಕೂಡ ನಂಗಳ ಭಾಷೆ ಅರ್ಥ ಆಗ್ತು ಹೇಳ್ಕೊಂಡು ನಾನು ಈ ಭಾಷೆಯಲ್ಲಿ ಮಾತಾಡ್ತಾ ಇದ್ದೆ. ಹಾಗೆ ನಿಂಗೆ ನನ್ನ ಚಾನಲನ್ನು ಮೊದಲನೇ ಸಲ ನೋಡ್ತಾ ಇದ್ದೆ ಹೇಳಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಲೇ ಮರಿಯೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಆ ವಿಡಿಯೋ ನೋಟಿಫಿಕೇಷನ್ ನಿಂಗಕ್ಕೆ ಆರಾಮಾಗಿ ಸಿಕ್ತು. ಆವಾಗ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಡ್ಲಾಗ್ತು. ಮತ್ತು ನನ್ನ ವಿಡಿಯೋವನ್ನು ಲೈಕ್ ಮಾಡಲೇ ಮರೆಯೇಡಿ. ಲೈಕ್ ಮಾಡಿ, ವಿಡಿಯೋ ಇಷ್ಟ ಆತೋಳಾದರೆ ನಿಗಳ ಸ್ನೇಹಿತರಿಗೆ, ನೆಂಟರಿಗೆ ಎಲ್ಲ ಶೇರ್ ಮಾಡಲು ಕೂಡ ಮರೆಯೇಡಿ. ಇವತ್ತು ಝಾನ್ಸಿ ಅಕ್ಕನ ಮನೆಯದೇ ಅಡುಗೆ ಅಂತಕೆಂದರೆ ನಂಗೆ ಯಾರು ಅಂತೂ ತಗೊಂಬರಡಿ ಹೇಳಿ ಹೇಳಿತ್ತು. ಅದು ಅವ್ರ ಮನೆಯಲ್ಲೇ ಊರಿನ ಅಡುಗೆ ಮಾಡ್ತಿ ಹೇಳ್ಕೊಂಡು ಹೇಳಿತ್ತು. ಕರ್ಗಲ್ಕಾಯಿ ಎಲ್ಲ ಊರಿಂದ ಯಾರೋ ತಗೊಬಂದು ಕೊಟ್ಟಿದ್ದಿದ್ವಡ, ಅದರಿಂದ ಮಾಡ್ತೇಳಿ ಹೇಳಿತ್ತು. ಕರ್ಗಲ್ಕಾಯಿ ಅಂತ ಹೇಳಿದ್ರೆ ಸ್ಟಾರ್ ಫ್ರೂಟಿಗೆ ನಂಗೆ ಕರ್ಗಲ್ಕಾಯಿ ಹೇಳಿ ಹೇಳ್ತೀಯ, ಕರ್ಮದ್ಲಕಾಯಿ ಹೇಳು ಹೇಳ್ತಾ. ಅದರಿಂದ ಎಲ್ಲ ಗೊಜ್ಜು ರಸಮ್ ಎಲ್ಲ ಮಾಡಿತ್ತು. ರಾಶಿ ಚೆನ್ನಾಗಿತ್ತು ಊಟ. ಹಾಗೆ ಒಂದು ಎರಡು ಜನ ಎಂತೆಂಥದ್ದು ಮಾಡ್ಕೊಂಡು ತಗೊಬಂದಿದ್ದ, ಕೋಸಂಬರಿ, ಹುಣಸೆ ತೊಕ್ಕು ಎಲ್ಲ ಮಾಡ್ಕೊಂಡು ತಗೊಬಂದಿದ್ದ. ಒಟ್ಟಿನಲ್ಲಿ ಎಲ್ಲ ದಿವಸ ನಂಗೆ ಮಲೆನಾಡಿನ ಅಡುಗೆಯನ್ನು ಬೆಂಗಳೂರಲ್ಲಿ ಊಟ ಮಾಡ್ತಾ ಇದ್ಯಾ. ಮಲೆನಾಡಿನ ಅಡುಗೆ ಅಂದರೆ ನಂಗೆ ಎಲ್ಲರಿಗೂ ರಾಶಿನೇ ಇಷ್ಟ. ಯಾಕೆಂದರೆ ಅದು ಆರೋಗ್ಯಕರವಾಗಿರ್ತು, ಎಣ್ಣೆಯನ್ನು ಜಾಸ್ತಿ ಬಳಸದ್ದನ್ನೇ ಮಾಡುವಂಥ ಅಡುಗೆ. ಹಾಗಾಗಿ ಅದು ಒಂದು ಸ್ವಲ್ಪ ಜಾಸ್ತಿ ಊಟ ಮಾಡಿದ್ದೆ ಅಂದರೂ ಎಂಥದ್ದು ತೊಂದರೆ ಆಗ್ತಿಲ್ಲ, ರಾಶಿ ತ್ರಾಸ ಆಗ್ತಿಲ್ಲ. ಹಾಗಾಗಿ ಮಲೆನಾಡಿನ ಅಡುಗೆ ಅಂದರೆ ರಾಶಿ ರುಚಿಯಾಗಿರ್ತು. ನಂಗಕ್ಕಿಗೆಲ್ಲ ಅದೇನೇ ಇಷ್ಟ ರಾಶಿಯ. ಅದೇ ಇವತ್ತು ಇಷ್ಟೆಲ್ಲ ಐಟಮ್ ಇದ್ದು ಎಲ್ಲ ಊಟ ಮಾಡ್ತಾ ಇದ್ಯಾ, ರಾಶಿ ರುಚಿಯಾಗಿತ್ತು ಅಡುಗೆ ಹೇಳ್ಕೊಂಡು. ಹಾಗೆ ಹೀಗೆ ನಂಗವು ಇನ್ನು ಮುಂದೂ ಸೇರ್ತಾ ಇರ್ತೇನೆ. ಯಾಕೆಂದರೆ ಈಗ ವಿಶ್ವ ಹವ್ಯಕ ಸಮ್ಮೇಳನ ಡಿಸೆಂಬರ್ 27, 28, 29ಕ್ಕೆ ಇದು. ಯಾರ್ಯಾರು ಈ ವಿಡಿಯೋ ನೋಡಿರ್ತಾರೋ ಎಲ್ಲರೂ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬನ್ನಿ. ಸಮ್ಮೇಳನವನ್ನು ಚಂದ ಮಾಡಿ ನಡ್ಸೋಣ ಎಲ್ಲರೂ ಸೇರ್ಕೊಂಡು, ಎಲ್ಲ ಹವ್ಯಕರು ಸೇರ್ಕೊಂಡು ಈ ಸಮ್ಮೇಳನವನ್ನು ಚಂದ ಮಾಡಿಕೊಡೋದು ನಮ್ಮ ಜವಾಬ್ದಾರಿ ಇದ್ದು, ಅದಕ್ಕೋಸ್ಕರ ಎಲ್ಲರೂ ಬನ್ನಿ ಸಮ್ಮೇಳನಕ್ಕೆ ಹೇಳಿ ನಂಗೆ ಇದ್ರ ಮೂಲಕ ಒಂದು ಕರೆಯ ಕೊಡ್ತಾ ಇದ್ದೆ ನಿಂಗಕ್ಕಿಗೆಲ್ಲವ. ಹಾಗೆ ಇನ್ನು ಮುಂದೆ ನಂಗೆ ಸೇರ್ತಾ ಇದ್ದೆ ಅಂದ್ನಲ್ಲಿ ಅದೆಲ್ಲ ವಿಡಿಯೋವನ್ನು ನಿಂಗಕ್ಕಿಗೆಲ್ಲ ನಂಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದೋಳಾದರೆ ಆ ವಿಡಿಯೋವನ್ನು ಹಾಕ್ತೀಯ ನೋಡಿ. ಇವತ್ತೆಲ್ಲ ಝಾನ್ಸಿ ಅಕ್ಕೆಲ್ಲ ಕುಂಕುಮ ಹಚ್ಚುತ್ತಾ ಇದ್ದು, ದಿವಸನೂ ನಾಕಿ ಕುಂಕುಮ ಹಚ್ಚಿ ದುಡ್ಡೆಲ್ಲ ಕೊಡ್ತಾ ಇದ್ದೋದು. ಬೇಡ ಅಂದ್ರೂ ಕೇಳ್ತಿಲ್ಲ, ರಾಶಿ ಪ್ರೀತಿ ಪಟ್ಗತ್ತು.
ನಂಗಳ ಪ್ರೋಗ್ರಾಮಿಗೆ ಆಲ್ the best.
ವಿಶ್ವ ಹವ್ಯಕ ಸಮ್ಮೇಳನ.
ನಂಗಳ ಪ್ರೋಗ್ರಾಮಿಗೆಲ್ಲ ಆಲ್ the best.
ವಿಶ್ವ ಹವ್ಯಕ.
ಇವತ್ತಿನ ಈ ವಿಡಿಯೋ ನಿಂಗಕ್ಕೆ ಎಲ್ಲ ಇಷ್ಟ ಆತೋಳು ಅನ್ಕೋತಾ ಇದ್ದೆ. ಮತ್ತು ಮುಂದೂ ಕೂಡ ಇದೇ ತರಹದ ವಿಡಿಯೋ ಎಲ್ಲ ಹಾಕ್ತೀನಿ. ನಂಗೆ ಫ್ರೆಂಡ್ಸ್ ಸೇರಿದಾಗೆಲ್ಲ ಯಾವ್ಯಾವ ರೀತಿ ಮಾಡ್ತಾ ಹೇಳುವಂಥ ವಿಡಿಯೋವನ್ನು ನಿಂಗೆ ನನ್ನ ಚಾನಲಲ್ಲಿ ನೋಡ್ಲಕ್ಕು. ಮತ್ತು ಮುಂದಿನ ಹೊಸ ವಿಡಿಯೋ ಜೊತೆಗೆ ಬರ್ತಿ. ಅಲ್ಲಿ ತನಕ ಬಾಯ್ ಬಾಯ್.